ಮಂಗಳಂ ಸೀತಾರಮಂಗಳಂ ಸಿದ್ಧ ಪುತ್ರ ತಾನಾಗಿರುವ ಮಂಗಳಂ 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 ಲಕಾರ ಮಂಗಳಂ ಮಂಗಳಂ ಲಕಾರ ಮಂಗಳಂ.
ತಮಿಳು, ನಂತರ ಎಲ್ಲ ರಾಜರು, ಆಮ್ಯಾಗೆ ಮತ್ತು ಎಲ್ಲ ಹೋರಾಟಗಾರರು, ಆಮ್ಯಾಗೆ ಎಲ್ಲ ವೀರರು, ಎಲ್ಲ ವೀರರು ಸಾಕಷ್ಟು ಈ ಈ ನಾಡಿನ ಬಗ್ಗೆ ಚಿಂತನೆ ನಿರಂತರವಾಗಿ ನಿರಂತರವಾಗಿ ಅವರು ಮಾಡ್ತಾ ಮಾಡ್ತಾ ಇದೇ ನಾಡಿನಲ್ಲಿ ಅವರು ಬದುಕಿ ಆಳಿದಾರ. ಇದು ಒಂದು ನಮಗೆ ಈ ನಾಡಿನಲ್ಲಿ ನಾವು ಇವತ್ತು ನಾವು ಜನ್ಮ ತಾಳಿದೀವಲ್ಲ, ಈ ಕನ್ನಡ ನಾಡಿನ ನಾವು ಜನ್ಮ ತಾಳಿದ್ ನಾವು ದೊಡ್ಡ ನಮ್ಮ ಪಾವನರು, ನಾವು ಪುಣ್ಯವಂತರು, ಈ ನಾಡಿನಲ್ಲಿ ನಾವು ಜನ್ಮ ತಾಳಿದೀವಿ. ಹೀಗಾಗಿ ಈ ಕನ್ನಡ, ಕನ್ನಡಾಂಬೆ ಕರ್ನಾಟಕದ ಬಗ್ಗೆ ನಾವು ಎಷ್ಟು ನಾವು ಅದರ ಉಳಿಗೆಗಾಗಿ, ಅದರ ಏಳಿಗೆಗಾಗಿ ನಾವು ಎಷ್ಟು ನಾವು ಶ್ರಮ ವಹಿಸಿದ್ರು ಕೂಡ ಅದು ಕಮ್ಮಿನೇ ಇದು. ಯಾಕಂದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೆ ಎಲ್ಲಾನು ಕೊಟ್ಟಿದೆ ತಾಯಿ, ಎಲ್ಲಾನು ಬದುಕಲಿಕ್ಕೆ ಎಲ್ಲಾ ವ್ಯವಸ್ಥೆ ಇದೆ, ಅವಕಾಶ ಇದೆ. ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬರ್ತಾರೆ ಇಲ್ಲಿ, ಸಾಕಷ್ಟು ಬದುಕ್ತಾರ. ಅದು ನಮ್ಮ ಎಂತ ನಮಗ ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ಕರ್ನಾಟಕಕ್ಕೆ ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಉತ್ತರ ಭಾರತದಿಂದ, ಉರ- ಉತ್ತರ ಭಾರತದಿಂದ ನಮ್ಮ ಕರ್ನಾಟಕ ಬಂದು ಬದುಕ್ತಾ ಇದ್ದಾರೆ. ಎಲ್ಲಾರು ಕೆಲಸ ಮಾಡ್ತಾ ಇದ್ದಾರೆ, ತಮ್ಮ ಎಲ್ಲಾ ಕೆಲಸ ಬದುಕಿನ ಕೆಲಸವನ್ನ ಮಾಡ್ಕೊತಾ ಇದ್ದಾರೆ. ಆದ್ರೆ ಒಮ್ಮೆ ಕರ್ನಾಟಕ ಬಂದ್ರೆ ತಿರ್ಗಾ ವಾಪಸ್ ಅವರು ಅವ್ರ ರಾಜ್ಯಕ್ಕೆ ಹೋಗಕ್ ಅವ್ರ ಮನಸ್ಸೇ ಆಗುದಿಲ್ಲ. ಯಾಕಂದ್ರೆ ಎಲ್ಲಾ ರೀತಿಯಲ್ಲಿ ಸಿಗುತ್ತೆ ಇಲ್ಲಿ. ಇಲ್ಲಿ ಸಂಪೂರ್ಣವಾಗಿ ಅವ್ರಿಗೆ ಏನು ಬೇಕು ಬದುಕಿಗೆ ಎಲ್ಲಾನು ಸಿಗುತ್ತೆ, ಉದ್ಯೋಗ ಸಿಗುತ್ತ, ಅನ್ನ ಸಿಗುತ್ತ, ಪ್ರತಿಯೊಂದು ಸಿಗುತ್ತ. ನಾವು ಕೂಡ ಎಲ್ಲಾ ರಾಜ್ಯಕ್ಕೆ ನಾವು ಹೋಗ್ತಾ ಇರ್ತೀವಿ ನಿರಂತರ ವರ್ಷಾನುಗಟ್ಟಲೆ. ನಾವು ಒಂದು ಯಾವ ಒಂದು ನಾಲ್ಕೈದು ಐದಾರು ರಾಜ್ಯ ನಾವು ಹೋಗ್ತೀವಿ ನಾವು ವರ್ಷದಿಂದ ಎಲ್ಲ ನಮ್ಮ ಕರಾಟೆ ಕಾಂಪಿಟೇಷನ್ ನಡಿಬೇಕಾದ್ರೆ ನಾವೆಲ್ಲ ನೋಡ್ತಾ ಇದ್ದೀವಿ ಅಲ್ಲಿ ವ್ಯವಸ್ಥೆಗಳು, ಅಲ್ಲಿ ಹೆಂಗೆ ಹೆಂಗ ಊಟದ ವ್ಯವಸ್ಥೆ ಇರ್ಬೋದು, ಆಮೇಲೆ ಶಿಸ್ತಿನ ವ್ಯವಸ್ಥೆ ಇರ್ಬೋದು. ಇಲ್ಲಿ ನೋಡಿ ಹೆಂಗೈತೆ ನಮ್ದು ಎಲ್ಲ ನಮ್ಮ ಪ್ರತಿಯೊಂದು ಕಲೆ ಸಾಹಿತ್ಯ, ಆ ಅದು ಎಂತ ನಮ್ಮ ಒಂದು ವ್ಯವಸ್ಥಿತವಾಗಿದೆ. ಸೊ ಹೀಗಾಗಿ ಇಲ್ಲಿ ನಮ್ದು ಏನೈತಲ್ಲ, ಎಲ್ಲಾನು ಕೂಡ ಅವ್ರು ನೋಡ್ಕೊಂಡ್ಬಿಟ್ರೆ ಅಂತ ಹೇಳಿದ್ರೆ, ನೋಡ್ತಾ ಇದ್ರೆ ಅಂದ್ರೆ ಅವ್ರು ರಿಟರ್ನ್ ಹೋಗ್ಲಿಕ್ಕೆ ಮನಸ್ಸಾಗಲ್ಲ. ಇಲ್ಲಿ ನಮ್ಮ ಕರ್ನಾಟಕ ಬಂದ್ಬಿಟ್ಟು.
ಒಂದು ಈ ಅವಿಭಕ್ತ ಕುಟುಂಬ ಅಂತ ಹೇಳ್ತೀವಲ್ಲ, ಅಂತ ಒಂದು ಕುಟುಂಬವನ್ನ ಈ ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳ್ತೀವಲ್ಲ, ಎಷ್ಟು ಪರಿವಾರದಲ್ಲಿ ಇರ್ತವೆ. ಇದು ಈ- ಈ- ಇದು ಈ- ಈ- ಇದನ್ನ ಹಾಸು ಹೊಕ್ಕಾಗಿ ಮಾಡಿಕೊಳ್ಳುವಂಥ ಕುಟುಂಬಗಳು ಬಹಳ ವಿರಳ, ಇಲ್ಲೇ ಇಲ್ಲ. ಎಲ್ಲ ಕಡೆ ಕಲಹ ಕಲಹ. ಅವ್ನು ನೋಡಿದ್ರೆ ಅವ್ನಿಗೆ ಆಗೋದಿಲ್ಲ, ಇವ್ನು ನೋಡಿದ್ರೆ ಇವ್ನು. ಆದ್ರೆ ಇದು ಎಲ್ಲೇ ಇದೆ, ಇಲ್ಲಿಂದ ಇದ್ದಾರೆ ಕಾಣಕ್ಕೆ ಸಾಧ್ಯ ಇಲ್ಲ, ಎಲ್ಲೂ ಕಾಣ.
ನಾನು ಈಗ ಬಂದು ಎಲ್ಲ ನೋಡಿದೆ, ಅವರು ಎರಡು ಮೂರು ನಾಲ್ಕು ವರ್ಷದಿಂದ ಅವ್ರದ್ದು ನನಗೆ ಪರಿಚಯ, ಆದರೆ ನೇರವಾಗಿ ಬಂದದ್ದು ನನಗೆ ಇವತ್ತು. ಅದಕ್ಕೆ ಇಂಥ ಒಂದು ಸಾಮರಸ್ಯ ಬದುಕನ್ನು ಸಂಸಾರದ ಜೊತೆಯಲ್ಲಿ ಸಾಮಾಜಿಕ ಒಂದು ಆ ಸ್ಥಿತಿಗತಿಗಳಿಂದ ಹೊಂದ್ಕೊಳ್ಳೋದು ಅಂದ್ರೆ ಬಹಳ ಕಷ್ಟ ಐತಿ, ಬಹಳ ಕಷ್ಟ. ನಾನು ನೋಡ್ತೀನಿ, ನಮ್ಮ ಮನೆಯೇ ನಡ್ಸ್ಕೊಂಡು ಹೋಗುವಾಗ ನಮ್ಮ ಮೂರು ಮಕ್ಕಳು, ಎರಡು ಮಕ್ಕಳು, ನಾಲ್ಕು ಮಕ್ಕಳದು ಒಂದು ನಾವು ಸಂಪರ್ಕ ಮಾಡಿಸ್ಕೊಳ್ಳೋದು ಆಗ ಕಷ್ಟ ಐತಿ. ಅಂಥ ಜೊತೆಗೆ ಇಂಥ ಒಂದು ಪರಿವಾರದ ತಲೆ ಹೊತ್ಕೊಂಡು, ಆ, ಅವರಿಗೆಲ್ಲ ಸೌಕರ್ಯಗಳನ್ನು ಒದಗಿಸಿಕೊಂಡು, ಆ, ಆಮೇಲೆ ನಾಳಿನ ಒಂದು ಬೇಕು ಬೇಡಗಳನ್ನು ಸ್ಪಂದನ ಮಾಡಿಕೊಂಡು ಇದು ಒಂದು ದೊಡ್ಡ ಬದುಕು. ಈ ಈ ಬದುಕಿಗೆ ಈ ನಮ್ಮ ಕನ್ನಡಾಂಬೆ ನಿರಂತರ ಆಶೀರ್ವಾದ ಕೊಡಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಆ ನಾಡದೇವಿಗೆ ಪ್ರಾರ್ಥನೆ ಮಾಡ್ತೀನಿ. ಈ ಸಂಸ್ಥೆ ಇನ್ನೂ ಇನ್ನೂ ಇದರ ಇನ್ನೂ ಮೂರ್ನಾಲ್ಕು ಅಂತಸ್ತು ಹೋಗಲಿ, ಈ ಊರ್ಜಿತಾವಸ್ಥೆಗೆ ಹೋಗಲಿ, ಏನು ಬ್ರಾಂಚಸ್ ಹೆಚ್ಚದವು ಇನ್ನೂ ಎರಡು ಮೂರು I T branch ಬರಲಿ, ಆಮೇಲೆ ಏಳನೇತೆ ಆಮೇಲೆ ಹೈಸ್ಕೂಲ್ ತನಕ ಶಾಲೆ ಒಯ್ಲಿ, ಈ ಕನ್ನಡಾಂಬೆಯ ಪತಾಕೆ ಇನ್ನೂ ಹೆಚ್ಚು ಹೆಚ್ಚು ಹಾರಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತುಗಳನ್ನು.
ಹಲವಾರು ಜನಪರ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ತಿರ್ತಾರ, ವಿದ್ಯಾರ್ಥಿಯ ಕುರಿತು ಕಾರ್ಯಕ್ರಮ ಮಾಡ್ತಿರ್ತಾರ. ಅವರು ಇವರು ಅನ್ನದೇ ಪ್ರತಿಯೊಂದು ಅವ್ರು ಹೇಳಿದ್ರು, ಅವ್ರು ಬಂದಿಲ್ಲ ನೋಡ್ತೀನಿ ಸರ್, ಸರ್ವ ಜನಾಂಗ ಸಮಾನತೆ ವಿಹಾರ ಯಾವಾಗಲೂ ನಿಮ್ದು ಇದನ್ನ ನಿರಂತರ ಬರ್ತಾ ಇದೆಯಲ್ಲ ಸರ್, ಇದು ಹಿಂಗೇ ಹೋಗ್ತಾ ಇತ್ತು ಸರ್, ಇದು ಎಲ್ಲರಿಗೆ ಕೂಡ್ಕೊಂಡು ಹೋಗ್ತಿರಲ್ಲ ಸರ್ ಅಂತ ಹೇಳಿದ್ರು. ಮತ್ತು ನಮ್ದು ಜೀವನ ಹಂಗಿದೆ ನಮ್ಮ. ಯಾಕಂದ್ರೆ ನನ್ನ ಪತ್ರಿಕೆ ಮೇಲೆ ಕೂಡ ಮೇಲ್ಗಡೆ ಹೆಡ್ಲೈನ್ ಇದೆ, ಜಾತಿ ಧರ್ಮ ಬಿಡು, ಭೂಮಿ ಮೇಲೆ ಇದ್ದ ಮನುಷ್ಯನನ್ನು ಪ್ರೀತಿ ಮಾಡು ಅಂತೇಳಿ. ಅದು ನನ್ನ ನನ್ನ ರೈಟಿಂಗ್ನಲ್ಲಿ ಮಾಡಿದ್ದೀನಿ. ಹೀಗಾಗಿ ಅವ್ನು ನೋಡ್ಬಿಟ್ಟು ಬಹಳ ಖುಷಿಯಾಗಿ ಸ ಆಮೇಲೆ ಅವರ ಅಪ್ಪರಿಗೆ, ಅವ್ರ ತಂದೆಯವರಿಗೆ ಹೇಳಿ, ಫಸ್ಟ್ ಮೊದಲನೆಯ ನನ್ನ ಸಂಬಳವನ್ನು ಸರ್ ಸಂಸ್ಥೆಗೆ ನಾನು ಅರ್ಪಣೆ ಮಾಡಬೇಕಾಗಿದೆ ಅಂತೇಳಿ ಅವರೇನಾದ್ರು ಅನ್ಕೊ ಅನ್ಕೊಂಡಿದ್ರು. ಅದೇ ಪ್ರಕಾರ.